ಹನಿ ಹನಿ ನೀರಿಗೆ ಹಾಹಾಕಾರ ಹಿನ್ನೆಲೆ DASARAHALLI ಯಲ್ಲಿ ನೀರಿನ ಸಮಸ್ಯೆ ಹೆಚ್ಚಾದ ಹಿನ್ನೆಲೆ DASARAHALLI ಶಾಸಕ ಎಸ್ MUNIRAJU ಇಂದ ಪತ್ರಿಕಾಗೋಷ್ಠಿ. ನೀರಿನ ಸಮಸ್ಯೆ ಬಗೆಹರಿಸಿ ಅಂತ ಮುಖ್ಯಮಂತ್ರಿಯವರಿಗೆ ಪತ್ರ ಬರೆದಿದ್ದೀನಿ. ನೀರು ಸಮಸ್ಯೆ ಇರೋದ್ರಿಂದ ಬೋರ್ವೆಲ್ ಕೊಡಿ ಅಂತ ಮನವಿ. ಮುಖ್ಯಮಂತ್ರಿಗೆ ತುಂಬಾ ಸಲ ಪತ್ರ ಬರೆದರೂ ಕೂಡ ಯಾವುದೇ ಪ್ರಯೋಜನವಿಲ್ಲ. ನಮ್ಮ ಕ್ಷೇತ್ರದ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಕಿವಿ ಕೊಟ್ಟಿಲ್ಲ. ನಿರಂತರವಾಗಿ ಕಾವೇರಿ ನೀರು ತಮಿಳುನಾಡಿಗೆ ಬಿಟ್ಟು ಹಿನ್ನೆಲೆ ಬೆಂಗಳೂರಿಗೆ ಸಮಸ್ಯೆ ಹೆಚ್ಚಾಗಿದೆ. ಮುಖ್ಯಮಂತ್ರಿಯವರಿಗೆ ನೀರು ಕೊಡಿ ಅಂತ ಮನವಿ ಮಾಡಿದ್ದಾರೆ ಶಾಸಕ MUNIRAJU.
ನೀನೇ ನೀರಿನ ಹಾಹಾಕಾರ ಸುಮಾರು ಎಂಟು ತಿಂಗಳಿಂದ ಇದೆ. ಬಿ ಬಿ ಎಂ ಪಿ ಅಧಿಕಾರಿಗಳ ಜೊತೆ ಸಭೆ ಮಾಡಿದ್ವಿ, B W S and S B ಚೇರ್ಮನ್ನ ಕರೆದು ಸಭೆ ಮಾಡಿದ್ವಿ. ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ಗಮನಕ್ಕೆ ತಂದ್ರಿ. ಹಾಗೆ ಮುಖ್ಯಮಂತ್ರಿಗಳ ಮೇಲೆ ಪತ್ರ ಪತ್ರ ಮೇಲೆ ಪತ್ರದ ಮೇಲೆ ಪತ್ರನ ಬರೆದು ಅವ್ರ ಗಮನನೂ ಸೆಳೆದಿದೆ. ಬಟ್ ಯಾವುದೇ ಪರಿಹಾರ ಆಗಲಿಲ್ಲ. ಎಲ್ಲೋ ಎರಡು ಸಾವಿರ ಲೀಟ್ರ್ ಒಂದು ಟ್ಯಾಂಕ್ ಕಳಿಸ್ಬಿಟ್ಟು ಒಂದು ರಸ್ತೆಯಲ್ಲಿ ಇಟ್ಟರೆ ಅಲ್ಲಿ ನೀರು ಹಿಡ್ಕೊಂಡು ಎರಡು ಮೂರು ಫ್ಲೋರು ಹೆಣ್ಮಕ್ಳು, ವಯಸ್ಸಾದವರು, ವೃದ್ಧ ತಂದೆ ತಾಯಿಗಳು ಹತ್ತಕ್ಕಾಗಲ್ಲ. ಎಲ್ಲೋ ಸ್ಲಮ್ಗಳಲ್ಲಿ ಸಂಪ್ ಇಲ್ಲದೆ ಇರುವಂಥ ಜಾಗದಲ್ಲಿ ಹೋದಾಗ ಅಲ್ಲಿನ ಜನ ಹಿಡ್ಕೊಂಡು ಸ್ವಲ್ಪ ಡ್ರಮ್ ತುಂಬಿಸ್ಕೊಳೋದು, ಪಾತ್ರೆಗಳು ತುಂಬಿಸ್ಕೊಳೋದು ಕೆಲಸ ಮಾಡ್ತಾ ಇದ್ದಾರೆ. ನಿರಂತರವಾಗಿ ಅಧಿಕಾರಿಗಳ ಮೇಲೆ ಒತ್ತಡ ಹೇಳಿದ್ವಿ, ಮಾಧ್ಯಮದ ಮಿತ್ರರು ಗಮನಕ್ಕೆ ತಂದರು. Public T V, T V nine, Suvarna, Vistara ಎಲ್ಲ ಚಾನಲ್ಗಳಲ್ಲೂ ಇದು ಪ್ರಕಟ ಆಯಿತು. ಆದರೂ ಕೂಡ ಸರ್ಕಾರ ಎಚ್ಚೆತ್ಕೊಂಡಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ವಿನಂತಿ ಮಾಡಿದ್ದೆ. ನಮ್ಮಲ್ಲಿ ಸುಮಾರು ಆರೂವರೆ ಏಳು ಲಕ್ಷ ಪಾಪ್ಯುಲೇಷನ್ ಇದೆ. ಇವತ್ತು ನಾಲ್ಕು ಲಕ್ಷ ಎಪ್ಪತ್ತು ಸಾವಿರ ಮತದಾರರಿದ್ದಾರೆ. ಹನ್ನೊಂದು ವಾರ್ಡ್ಗಳಿದೆ. ಹನ್ನೊಂದು ವಾರ್ಡ್ಗೆ ಒಂದು ನೂರು ಬೋರ್ವೆಲ್ಗಳನ್ನ ಕೊಡಿ, ನೂರತ್ತು ಹಳ್ಳಿ ಹೊರತುಪಡಿಸಿ ಆ ಬೋರ್ವೆಲ್ಗಳಲ್ಲಿ ಏನಾದರೂ ಈ ಬೇಸಿಗೆನ ನಿಭಾಯಿಸೋಣ ಅಂತ ವಿನಂತಿ ಮಾಡಿದ್ದೆ. ಎರಡು ಪತ್ರಗಳನ್ನ ಒಂಬತ್ತನೇ ತಿಂಗಳಲ್ಲಿ ಮುಖ್ಯಮಂತ್ರಿಗಳ ಒಂದು ಪತ್ರ ಬರೆದಿದ್ದೆ, ಮತ್ತು ಮೊನ್ನೆ ಮಾರ್ಚ್ ತಿಂಗಳಲ್ಲೂ ಒಂದು ಪತ್ರ ಬರೆದೆ. ಮೊನ್ನೆ ಡಿ ಕೆ ಶಿವಕುಮಾರ್ ಅವ್ರಿಗೂ ಪತ್ರ ಬರೆದೆ. ಯಾವುದೂ ಪ್ರಯೋಜನ ಆಗಲಿಲ್ಲ.
ಹಾಗಾಗಿ ಚುನಾವಣಾ ನೀತಿ ಸಂಹಿತೆ ಇದೆ, ಜನಗಳ ಮನೆ ಬಾಗಿಲಿಗೆ ಎಲ್ಲ ರಾಜಕೀಯ ಪಕ್ಷಗಳು ಹೋಗಬೇಕು. ಭಾಳಷ್ಟು ಸಮಸ್ಯೆ ನಾಗರಿಕರು ನೀರನ್ನ ತೋಡ್ಕೊತಾರೆ. ನಾನು ಹಿಂದೆ ಅನೇಕ ಸಾರಿ ಹೇಳಿದ್ದೆ, ನಿಮ್ಮೆಲ್ಲ ಭಾಗ್ಯಗಳನ್ನ ಬದಿಗಿಟ್ಟು ಬೆಂಗಳೂರಿಗೆ ಕುಡಿಯೋ ನೀರಿನ ಭಾಗ್ಯವನ್ನು ಕರುಣಿಸಿ, ಈ ಸರ್ಕಾರ ಕರುಣಿಸಲಿ ಅಂತೇಳಿ ವಿನಂತಿ ಮಾಡಿದ್ದೆ. ಆದರೆ ಇದು ಕಿವುಡ ಸರ್ಕಾರ, ಕಿವಿನೂ ಕೇಳಿಸಲ್ಲ, ಕಣ್ಣು ಕಾಣಿಸಲ್ಲ. ನಿರಂತರವಾಗಿ ತಮಿಳುನಾಡಿಗೆ ನೀರು ಹರಿಸಿದ್ರಿಂದ ನಾವಿವತ್ತು ಕಷ್ಟದ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾವಿವತ್ತು ವಾಸ ಮಾಡ್ತಾ ಇದ್ದೀವಿ. ಬೆಂಗಳೀಗರ ಬೆಂಗಳೂರಿನ ನಾಗರಿಕರು ಅಲ್ಲೋಲ ಕಲ್ಲೋಲ. ಎಲ್ಲ ಬರಗಾಲ ಬಂತು ಅಂತ ಬೆಂಗಳೂರು ಗುಳೆ ಬಂದರೆ ಇವತ್ತು ನೀರಿಲ್ಲ ಅಂಥೇಳಿ ಬೆಂಗಳೂರಿನ ಜನ ಹಳ್ಳಿಗಾಡಕ್ಕೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ಸರ್ಕಾರ ಕೂಡಲೇ ಎಚ್ಚೆತ್ತು ನಮ್ಮ DASARAHALLI ವಿಧಾನಸಭಾ ಕ್ಷೇತ್ರಕ್ಕೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಬೇಕು ಅಂತೇಳಿ ಮತ್ತೊಮ್ಮೆ ನಿಮ್ಮ ಮೂಲಕ ವಿನಂತಿ ಮಾಡ್ತೇನೆ.